ಮಧ್ಯದಲ್ಲಿ ಯಾರು ಮಾತಾಡ್ಬಿಡ್ರಿ. ಹಾ, ಬಂಧುಗಳೇ ನಮಸ್ಕಾರ. ಇವತ್ತು ನಾವು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಮುಂದಿದ್ದೀವಿ. ಕಾರಣ ಅಂತಂತಂದ್ರೆ ಈ ಭಾಗದಲ್ಲಿ ಲ್ಯಾಂಡ್ ರೇಟ್ಗಳು ಏನು ಇದು ಏನು ಜಾಗದ ಜಮೀನಿನ ರೇಟ್ಗಳು ಕೋಟ್ಯಾಂತರ ರೂಪಾಯಿ, ಅಂದ್ರೆ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿಯಿಂದ ಹಿಡಿದು ಹತ್ತನ್ನೆರಡು ಕೋಟಿ ಒಳಗಡೆ ಇರೋದ್ರಲ್ಲಿ ಇಷ್ಟು ಜಾಸ್ತಿ ಆಗಿರೋದ್ರಿಂದ ಈ ಭಾಗದಲ್ಲಿ ಸ್ವಲ್ಪ ಹಿಂದೆ ಬನ್ನಿ. ಈ ಸ್ವಲ್ಪ ಈ ರೇಟ್ ಆಗಿರೋದ್ರಿಂದ ಇವತ್ತು ಏನು ಲ್ಯಾಂಡ್ ಮಾಫಿಯಾಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು, ತಹಸೀಲ್ದಾರ್ ಇಲಾಖೆ ತಹಸೀಲ್ದಾರಿನ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳು ಸೇರ್ಕೊಂಡು ಸರ್ಕಾರಿ ಆಸ್ತಿಗಳನ್ನ ಲೂಟಿ ಹೊಡಿತಾ ಇದ್ದಾರೆ. ನಮ್ಮ ಪಕ್ಷದ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ಗಣೇಶ್ ಅವರು ಇದನ್ನು ಇದರ ವಿರುದ್ಧ ಹಲವಾರು ದೂರುಗಳನ್ನ ಇದುವರೆಗೂ ಕೊಡ್ತಾ ಬಂದಿದ್ದಾರೆ. ಪಂಚಾಯತಿನಲ್ಲಿ, ತಾಲೂಕು ಆಫೀಸಲ್ಲಿ, ಅದೇ ರೀತಿಯಲ್ಲಿ ಅವ್ರ ಮೇಲೆ ಹಲ್ಲೆ ಆದಾಗ, ಫೋರ್ಜರಿಗಳು ದಾಖಲೆಗಳು ಸೃಷ್ಟಿಯಾದಾಗ ಇದೇ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ಕೊಡ್ತಾ ಬಂದಿದೆ. ಆದ್ರೆ ಈ ಸ್ಟೇಷನ್ನಿನ ಅಧಿಕಾರಿಗಳು ಇವತ್ತಿನವರೆಗೂ ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ. ಬದಲಾಗಿ ಇವ್ರ ಮೇಲೆ ಒಂದು ಸುಳ್ಳು ಕೇಸ್ ಹಾಕಿ ಇವರನ್ನ ಜೈಲಿಗೆ ಹೋಗಕ್ಕೆ ನೋಡುವ ಇವ್ರ ಜೊತೆ ಅದೇ ಅಪರಾಧಿಗಳು ಸೇರಿ ಶಾಮೀಲಾಗಿದ್ದಾರೆ. ಇದರ ಹಿಂದಿದ್ದಂತ ನಂಜೇಗೌಡ ಅಂತ ಇನ್ಸ್ಪೆಕ್ಟರ್ ನೇರ ನೇರ ಅಪರಾಧಿಗಳು ಶಾಮೀಲಾಗಿ ಸರ್ಕಾರಿ ಆಸ್ತಿಗಳನ್ನ ಕಬಳ ರಕ್ಷಣೆ ಮಾಡಬೇಕಾಗಿದ್ದಂತ ಗಣೇಶ್ ಅವರನ್ನ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಹಲ್ಲೆ ಮಾಡಿದಾಗ ನಡೆದಂತ ಘಟನೆಗೆ ಸಂಬಂಧಪಟ್ಟಂಗೆ ಒಂದು ದೂರ್ ಕೊಟ್ರೆ ಆ ದೂರ ಮೇಲೆ ಏನು ಕ್ರಮ ತಗೊಳ್ಳೋದಿಲ್ಲ. ಇದು ಇವತ್ತ ಪೊಲೀಸ್ನರ ನೇರ ನೇರ ಕಾನೂನು ಬಾಹಿರ ಕೃತ್ಯ ಮಾಡುವಂತರ ವ್ಯಕ್ತಿಗಳ ಜೊತೆ ಶಾಮೀಲಾತಿಗಳು ಇರುತ್ತೆ. ಹಾಗೆ ಆ ನಂತರದಲ್ಲಿ ಆಸ್ತಿಗಳು ಉಳಿಸೋದಕ್ಕೆ ನಂತರ ಬಹಳಷ್ಟು ಹಲ್ಲೆಗಳಾದಾಗ ಇಲ್ಲಿರುವ ಹೆಣ್ಮಕ್ಳು ಇದ್ದಾರೆ, ಇವರು ಕೂಡ ಒಂದು ಜಾಗದಲ್ಲಿ ಅಲ್ಲಿದ್ರು. ಇವ್ರನ್ನ ಜಾಗ ಖಾಲಿ ಮಾಡಿಸೋದಕ್ಕೆ ಒಂದ್ಸರಿ ಜೆ ಸಿ ಬಿ ತಗೊಂಡು ಅವ್ರ ಮನೆಯ ಬೀಳ್ಸೋದಕ್ಕೆ ಬರ್ತಾರೆ. ಆಗ್ಲೂ ಕೂಡ ಹಾ ಬೀಳ್ಸಿದಾರ, ಹಾ ಹಾ ಅದೆಲ್ಲ ಹಲ್ಲೆ ಮಾಡಿದ್ದಾರೆ. ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ರೆ ಪೊಲೀಸ್ನವರು ತಕ್ಷಣಕ್ಕೆ ಬಂದಿಲ್ಲ. ನಿಧಾನಕ್ಕೆ ಬರೋದ್ರೊಳಗೆ ಇವ್ರು ಗೊತ್ತಲ್ಲ, ಒಂದು ನಾನು ಬಂದಾಗ ಮಾಡು, ನೀನು ಹೋದಾಗ ಮಾಡು ಅನ್ನೋ ರೀತಿಯಲ್ಲಿ ಆಟ ಆಡ್ಕೊಂಡು ಇವರು ಅದ್ರ ಅವ್ರ ಮೇಲೇನೋ ಆಗಿಲ್ಲ. ಅಷ್ಟೆಲ್ಲ ಬಚ್ಚು ಲಾಂಗುಗಳು ಇಟ್ಕೊಂಡ್ಬಂದು ಇವ್ರ ಮೇಲೆ ಎದುರಿಸಿದ್ರು ಕೂಡ ಪೊಲೀಸ್ ದೂರು ಕೊಟ್ಟೆ ಪೊಲೀಸರು ಕ್ರಮ ತಗೊಂಡಿಲ್ಲ. ಇದು ಪೊಲೀಸ್ನರ ದುರ್ವರ್ತನೆ ಅಥವಾ ಕರ್ತವ್ಯ ಲೋಪಗಳು. ನೇರ ನೇರ ಆಗಿ ಮೇಲಾಧಿಕಾರಿಗಳು ಏನ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ರಾಜಾರೋಷವಾಗಿ ಇವ್ರು ಮಾಡ್ತಾರೆ ಅಂತಂತಂದ್ರೆ ಮೇಲಾಧಿಕಾರಿಗಳು ಶಾಮೀಲಾತಿ ಇರಬೇಕು. ಈ ಸ್ಟೇಷನ್ನಿನ ಅಧಿಕಾರಿಗಳು ಅಂತ ನೇರವಾಗಿ ಅದ್ರ ಜೊತೆಲಿ ಶಾಮೀಲಾಗಿದ್ದಾರೆ. ಅದ್ರ ಪರಿಣಾಮ ಮುಂದೆ ಕಳೆದ ಒಂದು ವಾರದಲ್ಲಿ ಅವರ ಸ್ವಂತ ಆಸ್ತಿಯನ್ನ ಅವರು ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗಿ ಅದ್ರ ಮೇಲೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಇದು ನಮ್ದು ಆಸ್ತಿ ಅಂತ ಒಂದು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಕ್ಕಾಗಿ ಇವರು ತಮ್ಮದೇ ಆಸ್ತಿಯನ್ನ ಗಣೇಶ್ ಅವರು ಅವರ ಭಾಗದ ಬಂದಂತ ಇಪ್ಪತ್ನಾಲ್ಕು ಗುಂಟೆಯ ಜಮೀನನ್ನ ನ್ಯಾಯಾಲಯದಲ್ಲಿ ತಮ್ಮ ಆಸ್ತಿಯನ್ನು ತಾವು ತಮ್ಮದೇ ಅನ್ನೋದನ್ನ ಅನ್ನೋದನ್ನ ನ್ಯಾಯಾಲಯಕ್ಕೆ ಸಾಬೀತುಪಡಿಸಿ ಅದು ಇವ್ರದನ್ನಂಗೆ ನ್ಯಾಯಾಲಯದ ಆದೇಶ ಆಗಿ ಬಂದಾದ್ಮೇಲೆ ಇದೇ ಸ್ಟೇಷನ್ಗೆ ಬಂದು ಇಲ್ಲಿರುವಂತ ನವೀನ್ ಅಲ್ವಾ, ನವೀನ್ ಇನ್ಸ್ಪೆಕ್ಟರ್ ಭೇಟಿಯಾಗಿ ನೋಡಿ ಸರ್ ಈ ತರ ಇದು ಮಾಡಿದ್ರು, ಈಗ ನ್ಯಾಯಾಲಯದಲ್ಲಿ ನನ್ನ ಪರವಾಗಿದೆ ಅಂತ ದಾಖಲೆ ತೋರಿಸಿದ್ಮೇಲೆ ನಾನು ಅಲ್ಲಿ ಕಟ್ಕೊಳ್ಳೋದಕ್ಕೆ ಅದು ನನ್ನ ಆಸ್ತಿಯನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕು ನನಗೆ ನಾನು ಮುಂದುವರಿತೀನಿ ಅಂತ ಹೇಳಿದಾಗ ನೀನು ಮುಂದುವರಿ ಅಂತ ಅವರು ಸಹಕಾರ ಕೊಟ್ಟಿದ್ದಾರೆ. ಯಾವ ಈಗ ಬಂದಿರುವಂತ ಇನ್ಸ್ಪೆಕ್ಟರ್. ಆ ನಂತರದಲ್ಲಿ ಅವರು ಅದ ಅದನ್ನ ಕಳ್ಸೋದಕ್ಕೆ ಏನು ಬೋರ್ಡರ್ಸ್ ಎಲ್ಲ ಹಾಕಿದ್ದಾಗ ಅಲ್ಲಿ ಯಾರು ಮುನ್ ಮುನ್ರಾಜ್ ಅಲ್ವಾ ಆತನ ಹೆಸರು, ಮುನಿರಾಜು ಅನ್ನೋನು ನೇರ ನೇರ ಮಚ್ಚು ತಗೊಂಬಂದು ಆತನ ಮೇಲೆ ಹಲ್ಲೆ ಮಾಡಿದ್ದಾನೆ. ಕೈ ಕುತ್ತಿಗೆ ಕಟ್ಟಾಗಿದೆ, ಮೊಣಕಾಲಿ ಕಟ್ಟಾಗಿದೆ, ಇಲ್ಲಿ ಎದೆ ಕಟ್ಟಾಗಿದೆ, ಇದಾಗಿದೆ, ಐದಾರು ಕಡೆ ಮಚ್ಚಿನ ಹಿಟ್ಟು ಕ್ಲೀನಾಗಿ ಓಪನ್ ಆಗಿದೆ. ಇಲ್ಲಿ ಹೊಡೆದಿರೋದು ಅಂದ್ರೆ ತಲೆ ತೆಗೆಯೋದು, ಅಂದ್ರೆ ಸಾಯಿಸುವಂತ ನೇರ ಕೃತ್ಯಗಳು. ಹ್ಮ್ ವೆಂಕಟೇಶ್ ಅನ್ನೋನು ಇಷ್ಟೆಲ್ಲ ಮಾಡಿದ್ದಾರೆ. ಆಮೇಲೆ ಈ ಎಲ್ಲ ಸರ್ಕಾರಿ ಆಸ್ತಿ ಕಬಳಿಸಕ್ಕೆ ಮಾಡುವಂತ ಏನ್ ನೇರ ನೇರ ಕಿಂಗ್ ಪಿನ್ ಇದ್ದಾನೆ ಒಬ್ಬ ಕಾಂತರಾಜ್ ಅನ್ನೋನು, ಅವ್ರ ಜೊತೆಯಲ್ಲಿ ಆತನ ಇದರ ಬೆನ್ನಿಂದಿದ್ದಾನೆ ಅನ್ನೋಂಥದ್ದು ನಮ್ಮ ಗಣೇಶ್ ಕೂಡ ಪೊಲೀಸ್ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಅದೇ ಹೇಳಿಕೆಯ ಆಧಾರದ ಮೇಲೆ ಆರು ಜನದ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅದರಲ್ಲಿ ತ್ರೀ not seven ಕೂಡ ಆಗಿದೆ, ಒನ್ ಟ್ವೆಂಟಿ ಬಿ ಅಂದ್ರೆ ಇವರೆಲ್ಲ ಸೇರ್ಕೊಂಡು ಪಿತೂರಿ ಮಾಡಿದ್ದಾರೆ ಅನ್ನೋದು ಕೂಡ ಅದರಲ್ಲಿ ದಾಖಲಾಗಿ ಆ ಸೆಕ್ಷನ್ಗಳ ಅಡಿನಲ್ಲಿ ದಾಖಲಾಗಿದೆ. ಈಗ ಒಬ್ಬನ್ ಮಾತ್ರ ವೆಂಕಟೇಶ್ ಅನ್ನೋದನ್ನ ಅರೆಸ್ಟ್ ಮಾಡಿದ್ದಾರೆ, ನಿನ್ನೆ ಮಾಡಿದ್ದಾರೆ. ಈಗ ಅವರು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ನ್ಯಾಯಾಲಯ ಅವರನ್ನ ಜೆ ಸಿ ಕೊಟ್ಟಿದೆ, ಅಂದ್ರೆ ಜೈಲು ಜೈಲಿಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಆದ್ರೆ ಇಲ್ಲಿ ಪೊಲೀಸ್ನವ್ರು ಮಾಡಬೇಕಾಗಿದ್ದ ಕೆಲಸ ಇವರನ್ನ ತಮ್ಮ ವಸ್ತು ಕೊಡಿ ಅಂತ ಕೇಳಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ತನಿಖೆ ತುಂಬಾ ಇದೆ. ಇನ್ನು ಇಲ್ಲಿ ಈತನ ಜೊತೆಲಿ ಯಾರ್ಯಾರು ಇದ್ರು, ಅದನ್ನ ಫೋನ್ ಯಾರ ಜೊತೆ ಮಾತಾಡ್ದ, ಅವರು ಯಾರ ಜೊತೆ ಮಾತಾಡಿದ್ರು, ಇವೆಲ್ಲ ತನಿಖೆ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮ ವಶ ಕೊಡಿ ಅಂತ ಕೇಳಬೇಕಾಗಿತ್ತು. ಅವ್ರು ಕೇಳಿದಾರೆ ಇಲ್ಲ ಗೊತ್ತಿಲ್ಲ. ಸಾಮಾನ್ಯವಾಗಿ ಇಂತಹ ದೊಡ್ಡ ಪ್ರಕರಣಗಳಲ್ಲಿ ನ್ಯಾಯಾಲಯ ಅವ್ರಿಗೆ ತನಿಖೆಗೆ ಮತ್ತು ಅವ್ರ ವಶ ಕೊಡುತ್ತೆ. ಇಲ್ಲಿ ಇಲ್ಲಿ ಕೊಡದೇ ಇರೋದು ನೋಡಿದ್ರೆ ನಮಗೂ ಒಂದಷ್ಟು ಏನೋ ಅನುಮಾನ ಇದೆ. ಅಂದ್ರೆ ನ್ಯಾಯಾಲಯ ಆದೇಶ ಮಾಡಿದ್ರ ಬಗ್ಗೆ ಅಲ್ಲ, ಇವ್ರು ಕೇಳಿದ್ರೆ ಕೇಳಬೇಕಲ್ವ, ಇವರು ಕೇಳಿದಾಗ ಕೊಡಬೇಕಾಗತ್ತೆ. ತನಿಖೆ ಅಪೂರ್ಣವಾಗಿದೆ, ತನಿಖೆಗೆ ಬೇಕಾಗಿದೆ, ವಿಚಾರಣೆ ಅವಶ್ಯಕತೆ ಇದೆ ಅಂತ ಕೇಳ್ತಾರೆ. ಸೊ ಅದನ್ನ ಮಾಡಿಲ್ಲ. ಈಗ ಅವ್ರು ಹಾಗಾಗಿ ಜೆ ಸಿ ಆಗಿದೆ. ಈಗಲಾದ್ರೂ ಅವ್ರಿಗೆ ಕೇಳ್ತೀನಿ, ಮತ್ತೊಮ್ಮೆ ನೀವು ಅರ್ಜಿ ಹಾಕೊಂಡು ನ್ಯಾಯಾಲಯದಲ್ಲಿ ಅದನ್ನ ಪೊಲೀಸ್ ವಶಕ್ಕೆ ತಗೊಂಡು ಅದನ್ನ ಇನ್ನೂ ಬಾಯಿ ಬಿಡಿಸೋ ಕೆಲಸ ಏನಿದೆ ಅದನ್ನ ಮಾಡಬೇಕು. ಹಾಗೆ ಇವ್ರೇನು ಫೋನ್ನಲ್ಲಿ ಯಾರು ಮಾತಾಡಿದ್ದಾರೆ ಅವನ್ನೆಲ್ಲವನ್ನು ಕೂಡ ಸಾಕ್ಷಿ ಇದೆ. ಅದನ್ನ ಪೊಲೀಸ್ನವರು ಫೋನ್ಗಳನ್ನ ಇದು ಮಾಡಿಲ್ಲ. ಗಣೇಶನ ಫೋನ್ ಕೂಡ ಅಲ್ಲೇನು ಅಷ್ಟು ವಿಡಿಯೋ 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 ಆಮೇಲೆ ಫೋಟೋಸ್ ಎಲ್ಲ ಏನ್ ರೆಕಾರ್ಡ್ ಆಗಿದೆ ಅವೆಲ್ಲ ಸಾಕ್ಷಿ ಕೂಡ ಫೋನಲ್ಲಿದೆ. ಆ ಫೋನ್ ಕೂಡ ಕಣ್ಮರೆ ಆಗಿದೆ. ಆ ನಿನ್ನೆ ಗಲಾಟೆನಲ್ಲಿ ಇದುವರೆಗೂ ಸಿಕ್ಕಿಲ್ಲ. ಅದು ಹೊಸ ಫೋನ್ ಕೂಡ, ಅದು ಆ ಅದು ಕೂಡ ಸಿಕ್ಕಿಲ್ಲ ಇದುವರೆಗೂ. ಪೊಲೀಸರು ಅದನ್ನು ಹುಡುಕ್ತಾ ಇದೀವಿ ಅಂತ ಹೇಳಿದ್ದಾರೆ. ಅದೆಲ್ಲ ಆದ್ರೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಮ್ಮ ಆರೋಪ ಇರುವಂತದ್ದು, ಆರು ಜನದ ಮೇಲೆ ಎಫ್ I R ಆಗಿದೆ, ಗಂಭೀರವಾದ ಪ್ರಕರಣಗಳು ದಾಖಲಾಗಿದೆ. ಆದ್ರೆ ಒಬ್ಬನ್ ಮಾತ್ರ ಅರೆಸ್ಟ್ ಮಾಡಿದ್ದಾರೆ, ಉಳಿದವ್ರನ್ನ ಯಾರು ಅರೆಸ್ಟ್ ಮಾಡಿಲ್ಲ. ಸಹಜವಾಗಿ ಏನ್ ಅನ್ಕೊಂತಾರೆ ಎಲ್ಲರೂ, ಇನ್ನು ಆರು ಜನ ಐದು ಜನ ಎಲ್ಲೋ ಅಪ್ಸ್ಕ್ಯಾಂಡ್ ಆಗಿದ್ದಾರೆ, ತಲೆ ತಲೆ ತಪ್ಪಿಸ್ಕೊಂಡಿದ್ದಾರೆ, ಪೊಲೀಸ್ನವರು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಇದು ಸಾರ್ವಜನಿಕರಿರೋ ಮಾಹಿತಿ. ಆದ್ರೆ ಇದು ಸುಳ್ಳು. ಈಗಲೂ ಕೂಡ ಆ ಅಪರಾಧಿಗಳು ಓಡಾಡ್ತಾನೆ ಇದ್ದಾರೆ. ಇಲ್ಲೇ ಸ್ಟೇಷನ್ ಮುಂದೆ ಓಡಾಡಿದ್ದಾರೆ ನಿನ್ನೆ ರಾತ್ರಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ. ಹಾಗೆ ಹಾಗೆ ಅಲ್ಲಿ ಹಾಸ್ಪಿಟ್ಲ್ ಮುಂದೆ ಏನು ಇದಾಗಿದ್ದಾರೆ, ನಮ್ಮ ಇ ಸಿಟಿ ಹಾಸ್ಪಿಟ್ಲ್ ಅಂತೇಳಿ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಲ್ಲೂ ಕೂಡ ನೀರಿನ ಟ್ಯಾಂಕ್ ನೋಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವರೆಲ್ಲರೂ ಈ ಒಂದು ಪೊಲೀಸ್ನವರು ನಿನ್ನೆ ಆಗಿರೋ ಎಫ್ I ಆರ್ಗೆ ಬೇಕಾಗಿರುವಂತ ವ್ಯಕ್ತಿಗಳು ಈಗಲೂ ರಾಜಾರೋಷ ಓಡಾಡ್ತಾರೆ. ಪೊಲೀಸ್ನವರು ಇನ್ನೂ ನಾವು ತನಿಖೆ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು ಸಾರ್ವಜನಿಕರು, ಇದು ಹೇಗೆ ಇವರ ತನಿಖೆ ಹೇಗಿರುತ್ತೆ. ಇವ್ರು ತಕ್ಷಣ ವಶಕ್ಕೆ ತಗೊಂಡು ಅವ್ರ ಫೋನ್ಗಳನ್ನ.
ಸೀಜ್ ಮಾಡ್ಕೊಂಡು ಯಾರ್ಯಾರ ಜೊತೆ ಸಂಪರ್ಕ ಮಾಡಿದ್ರೆ ಸಾಕ್ಷಿ ಸಿಗುತ್ತಲ್ವಾ? ಯಾಕೆ ಮಾಡ್ತಾ ಇಲ್ಲ ಇವರು? ತನಿಖಾಧಿಕಾರಿ ಸಿದ್ದ ಸಿದ್ದಪ್ಪ ಅವರು, ನಾವು ಅದನ್ನ ಸ್ಪಷ್ಟಪಡಿಸಿದೀವಿ, ಇದು ಪೊಲೀಸ್ ಇಲಾಖೆ ನಡ್ಕೊಳ್ತಾ ಇರೋ ರೀತಿ ಸರಿ ಇಲ್ಲ. ಇಂದು ಕೂಡ ಆ ಅಪರಾಧಿಗಳಲ್ಲಿ ರಕ್ಷಣೆ ಮಾಡಿ ಆತನ ತೊಂದರೆ ಕೊಟ್ಟಿದ್ದೀರಾ, ಅವ್ನು ಕೂಡ ದೂರು ತಗೊಂಡಿಲ್ಲ ಅನ್ನೋದನ್ನ ನಾವು ಹೇಳಿದೀವಿ. ಈಗಾಗಲೇ ಅದನ್ನು ಕೂಡ ಲೈವ್ ಮಾಡಿದ್ದೇವೆ, ಆದ್ರೆ ಈಗಲೂ ಕೂಡ ಮಾಡಿಲ್ಲ. ಹಾಗಾಗಿ ನಾನು ಡಿ ಸಿ ಪಿ ಅವರಿಗೂ ನಾನು ಫೋನ್ ಮಾಡಿದೆ, ಈಗ ಅವರು ಫೋನ್ ತೆಗ್ದಿಲ್ಲ. ಆಮೇಲೆ ತೆಗೆದ್ರೆ ಅವ್ರಿಗೆ ಹೇಳ್ತೀನಿ ಇದು. ಯಾಕಂದ್ರೆ ತಕ್ಷಣ ರಾಜಾರೋಷ ಇಲ್ಲಿ ಓಡಾಡ್ತಿದ್ದಾರೆ ಇವರು, ಇವರು ಇವರಿಗೆ ನಾವು ಹುಡುಕ್ತಾ ಇದೀವಿ ಅಂತ ಹೇಳಿಲ್ಲ ಇವರು, ನಾವು ಇನ್ನೂ ತನಿಖೆ ಮಾಡ್ತಿದೀವಿ ಅಂತಾರೆ. ಅಂದ್ರೆ ಅವ್ರು ಅರೆಸ್ಟ್ ಮಾಡಬೇಕೋ ಬೇಡ, ಅವ್ರ ತನಿಖೆ ಪಾತ್ರದಲ್ಲಿ ಅವ್ರದ್ದು ಇದೆಯೋ ಇಲ್ಲೋ, ಇದು ಅವರ ಇನ್ನೂ ವಿಚಾರಣೆಯಲ್ಲಿರುವಂಥದ್ದು. ಯಾಕೆಂದ್ರೆ ತಗೊಂಡು ಅವ್ರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ, ಅವ್ರನ್ನ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ, ಫೋನ್ ಇದು ಮಾಡಿ, ಯಾರ ಜೊತೆ ಫೋನ್ ಹೋಗಿದೆ, ಎಲ್ಲೆಲ್ಲಿ ಹೋಗಿದ್ರು, ಲೊಕೇಶನ್ ಟ್ರೇಸ್ ಮಾಡಿ, ಯಾರ ಜೊತೆ ಇದ್ರು ಅನ್ನೋದನ್ನ ಅವಾಗ ನಿಮಗೆ ಸಾಕ್ಷ್ಯ ಸಿಗುತ್ತೆ. ಅದೇನು ಇಲ್ದಲ್ಲ ನೀವು ಹೇಗೆ ನೀವು ತನಿಖೆ ಇದು ಮಾಡ್ತೀರಾ? ತನಿಖೆ ಮಾಡಬೇಕು ಅಂದ್ರೆ ಅವ್ರು ಇರ್ಬೇಕಲ್ಲ. ಕನಿಷ್ಠ ಈಗಿರುವಂತ ಈ ಟೆಕ್ನಾಲಜಿ ಅಪ್ಗ್ರೇಡ್ ಆಗಿರೋದ್ರಲ್ಲಿ ಆ ಟೆಕ್ನಾಲಜಿ ಉಪಯೋಗಿಸ್ಕೊಂಡೆ ತಾನೇ ನಾವೆಲ್ಲ ತನಿಖೆ ಮಾಡ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ. ಅದರಿಂದ ಆದ್ರಿಂದ ನನಗೆ ಅಪರಾಧಿಗಳನ್ನ ತಾರ್ಕಿಕ ಅಂತ ಶಿಕ್ಷೆ ಕೊಡುವಂತ ತಾರ್ಕಿಕ ಹಂತಗಳಿಗೆ ತಗೊಂಡೋಗೋಕೆ ಇರುವಂತದ್ದು ಅದನ್ನು ಮಾಡ್ತಾ ಇಲ್ಲ. ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋಂಗೆ ಸಾಕ್ಷಿನಾಶ ಆಗ್ತಾ ಇದೆ. ಹಾಗಾಗಿ ನಾನು ಪೊಲೀಸ್ನವರಿಗೆ ನಾನು ಹೇಳ್ತೀನಿ, ದಯವಿಟ್ಟು ಪೊಲೀಸ್ ಇಲಾಖೆಯನ್ನ ಗೌರವನ ಇದು ಮಾಡಿ. ಹಾಗೆ ಅಲ್ಲಿ ಏನು ಜೀವ ಇದರಲ್ಲಿ ಓಡಾಡ್ತಾ ಇದ್ದಾನೆ ಆತನ ಫಸ್ಟ್ ರಕ್ಷಣೆ ಕೊಡಿ. ಆತನಿಗೆ ಇನ್ನೂ ರಕ್ಷಣೆ ಕೊಟ್ಟಿಲ್ಲ, ಅದು ಟ್ರೀಟ್ಮೆಂಟ್ ತಗೊಳ್ತೇನೆ ಪೊಲೀಸ್ ಆಸ್ಪತ್ರೆಯಲ್ಲಿ. ಯಾಕಂದ್ರೆ ಮತ್ತೆ ಇನ್ಯಾವಾಗ ಬಂದು ಅಲ್ಲಿ ಅಟ್ಯಾಕ್ ಮಾಡ್ಬೋದು. ಹಾಗೆ ಈ ಎಲ್ಲ ಹೆಣ್ಮಕ್ಳು ಏನು ವಾಸ ಮಾಡ್ತೀರಿ, ಹಿಂದೆ ಅಟ್ಯಾಕ್ ಮಾಡಿದ್ದಾರೆ, ಈಗಲೂ ಕೂಡ ಮತ್ತೆ ಮಾಡ್ಬೋದು. ಹಾಗೆ ಆದ್ರೂ ಪೊಲೀಸ್ನವರು ಇದ್ರ ಬಗ್ಗೆ ರಕ್ಷಣೆ ಕೊಡೋದ್ರ ಬಗ್ಗೆ ನಿರ್ಲಕ್ಷ್ಯ ತಗೊಂಡಿದ್ದಾರೆ. ಎಲ್ಲ ಕೂಲಿ ಕೆಲಸ ಮಾಡುತ್ತಾರೆ ಇವರೆಲ್ಲ ಹೆಣ್ಮಕ್ಳು ಈ ಕಡೆ. ಅವರೆಲ್ಲ ದೂರು ಕೊಟ್ಟರು ತಗೊಂಡಿಲ್ಲ ಹಿಂದೆ ಆದಾಗ. ಸೊ ಇದು ಪೊಲೀಸ್ ಇಲಾಖೆ ವೈಫಲ್ಯ. ಹೀಗಾಗಿ ಸಾರ್ವಜನಿಕರಿಗೆ ನೀವು ಒಂದು ಒಳ್ಳೆ ಆಡಳಿತನ ಕಟ್ಕೊಳ್ಬೇಕು, ಒಂದು ಪ್ರಾಮಾಣಿಕ ವ್ಯವಸ್ಥೆ ಆಡಳಿತಕ್ಕೆ ಬಂದ್ರೆ ಮಾತ್ರ ಈ ಎಲ್ಲಾ ವ್ಯವಸ್ಥೆಗಳನ್ನ ನಾಶ ಮಾಡೋದಕ್ಕೆ ಅನ್ನೋದನ್ನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭ ಮಾಡಿದ್ದೆ ಆ ಉದ್ದೇಶಕ್ಕಾಗಿ ಅದನ್ನ ಪದೇ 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 ಹೇಳ್ತಾ ಬರ್ತಾ ಇದ್ದೀವಿ. ಹಾಗಾಗಿ ನೀವು ಇಡೀ ಸಾರ್ವಜನಿಕರು ಎಷ್ಟು ಬೇಗ ನೀವು ನಮ್ಮ ಪಕ್ಷಕ್ಕೆ ಸೇರಿಕೊಂಡು ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಒಂದು ನಾವೇ ಅಲ್ಲಿ ಆಡಳಿತದಲ್ಲಿ ಕೂತ್ಕೊಂಡು ಪ್ರಾಮಾಣಿಕವಾಗಿ ಆಡಳಿತ ಮಾಡ್ತೀವಿ. ಅಪ್ರಾಮಾಣಿಕರನ್ನ, ದರೋಡೆಕೋರರನ್ನ, ಸರ್ಕಾರಿ ಆಸ್ತಿಯನ್ನ ಕಬಳಿಸುವಂತವ್ರನ್ನ ಅಥವಾ ಸಮಾಜಘಾತಕ ವ್ಯಕ್ತಿಗಳನ್ನ ನಾವೆಲ್ಲ ಜೈಲಿಗೆ ಕಳಿಸಿದ್ರೆ ಮಾತ್ರ ಒಂದು ನಾಡು ಉತ್ತಮ ನಾಡನ್ನ ನಿರ್ಮಾಣ ಆಗುತ್ತೆ. ಇಲ್ಲದೆ ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆ ಇವತ್ತು ಇವರ ಈ ಭ್ರಷ್ಟ ಸಂತತಿಗಳಿಂದಾಗಿ, ಈ ಅಕ್ರಮ ಲಂಚಕೋರರ ದುರಾಸೆಗಳಿಂದಾಗಿ ಮುಂದಿನ ಸಂತತಿನೇ ನಾಶ ಆಗ್ಬಿಡುತ್ತೆ. ತುಂಬಾ ಸಂಕಷ್ಟ ಪಡುವಂತ ಸಂದರ್ಭ ಇದೆ. ಹಾಗಾಗಿ ನಾನು ಕೈ ಮುಗಿದು ಇಡೀ ನಾಡಿನ ಜನತೆಯಲ್ಲಿ ಕೇಳ್ಕೊಳ್ತೀನಿ, ದಯವಿಟ್ಟು ಬನ್ನಿ ಕೆ ಆರ್ ಎಸ್ ಜೊತೆನಲ್ಲಿ ನಾವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ನೀವು ಕೈ ಜೋಡಿಸಿ ನಮ್ಮ ಪಕ್ಷ ಬೆಳೆಸೋಣ, ಆಡಳಿತಕ್ಕೆ ಬರೋಣ. ಎಲ್ಲ ವ್ಯವಸ್ಥೆ ನಾಶ ಆಗೋಂಗೆ ಪ್ರಾಮಾಣಿಕ ವ್ಯವಸ್ಥೆ, ಪಾರದರ್ಶಕ ವ್ಯವಸ್ಥೆ ಆಡಳಿತಕ್ಕೆ ಬರುವಂತ ಕಾನೂನುಗಳನ್ನ ನಾವು ನಾವೇ ಜಾರಿಗೆ ತರೋಣ ಹಾಗಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನೋಡೋಣ ಡಿ ಸಿ ಪಿ ಅವರಿಗೆ ಇದು ಮಾಡಿದಾಗ ಏನ ಮಾತಾಡ್ತೀನಿ. ಹಾಗೆ ಈಗ ಸುಮಾರು ಒಂದು ಐವತ್ತು ಜನಕ್ಕೂ ಹೆಚ್ಚು ಜನ ನಾವು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಆನೇಕಲ್ ವಿಧಾನಸಭಾ ಕ್ಷೇತ್ರ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ, ಹಾಗೆ ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಗಣೇಶ್ ಅವರ ಇಂಥ ಸ್ಥಿತಿಗೆ ಮರುಕಪಟ್ಟಿ ಅವರಿಗೆ ಸಹಾಯಕವಾಗಿ ನಾವು ಕೆ ಆರ್ ಎಸ್ ಪಕ್ಷ ಇದೆ, ಹಾಗಾಗಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನುವಂಥ ಒಂದು ವಿಶ್ವಾಸವಾಗಿ ಮತ್ತೆ ಧೈರ್ಯ ತುಂಬುವಂಥ ಕೆಲಸಕ್ಕಾಗಿ ನಾವು ಇವತ್ತೆಲ್ಲ ಬಂದಿದ್ದೀವಿ. ಅವ್ರು ಮಾತಾಡ್ಸ್ಕೊಂಡು ಅದೆಲ್ಲವನ್ನು ನೋಡ್ಕೊಂಡು ಬಂದಿದ್ದೀವಿ. ಈಗ ನೋಡೋಣ, ನೀವು ಮಾತಾಡ್ತೀರಾ? ಮಹೇಶ್.
ವೀಕ್ಷಕರ, ಈಗ ಇಷ್ಟೊತ್ತು ಪೊಲೀಸ್ ಸ್ಟೇಷನ್ ಬಗ್ಗೆ ಏನಿದೆ ಮಂಜುನಾಥ್ ಸರ್ ಹೇಳಿದ್ರು. ಈಗ ಸಿಸ್ಟಮೆಟಿಕಲ್ಲಿ ಈಗ ಏನು ಗೌರ್ಮೆಂಟ್ ಜಾಗಗಳ ಬಗ್ಗೆ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಕೊಡ್ತೀನಿ. V A, R I, D T, tahsildar, ಅದ್ರ ಮೇಲೆ ಎ ಸಿ, ಅದ್ರ ಮೇಲೆ ಡಿ ಸಿ, ಅದ್ರ ಮೇಲೆ ಇನ್ನು ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಇದೆಲ್ಲ ಬರ್ತಾ ಗೌರ್ಮೆಂಟ್ ಬರುತ್ತೆ. ಇವರೆಲ್ಲ ಕತ್ತೆ ಮೇಯಿಸ್ತಾ ಇದ್ದಾರ? ಗೌರ್ಮೆಂಟ್ ಜಾಗಕ್ಕೆ ಕೆ ಆರ್ ಎಸ್ ಬೇಕಾಗಿತ್ತಾ? ಇವ್ರಿಗೆಲ್ಲ ಸಂಬಳಗಳು ತೆರಿಗೆ ಹಣದಿಂದ ನಾಚಿಕೆ ಹೇಳ್ದಿರ ನೀವು ಸಂಬಳಗಳು ಜೊತೆಲಿ ಗಿಂಬಳಗಳು, ತಹಶೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಯಾರು ನಮ್ಮ ತೆರಿಗೆ ಹಣದಿಂದ, ಸಾರ್ವಜನಿಕರ ತೆರಿಗೆ ಹಣದಿಂದನೇ ನೀವೆಲ್ಲ ಸಂಬಳಗಳು ತಗೊಳೋದು. ನೀವು ಮಾಡೋ ಕೆಲಸನ ನಾವು ಕೆ ಆರ್ ಎಸ್ ಅವ್ರು ಮಾಡೋಕ್ ಹೋಗಿ ಈಗ ನೋಡಿ ಅವ್ರಿಗೆಲ್ಲ ಏಟಾಗಿ ಕತ್ತರಿಸ್ಕೊಂಡು ಏನೋ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಪೊಲೀಸ್ ಅವ್ರು ನೋಡಿದ್ರೆ ಈ ತರ ಈಗ ಪೊಲೀಸ್ ಸ್ಟೇಷನ್ ನಾನು ನೀನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಇವ್ರವಾಗಿ ಒಂದೊಂದು ವರ್ಡ್ ಸಮೇತ ಮಂಜುನಾಥ್ ಸರ್ ಹೇಳಾಗಿದೆ. ಹಾಗಾಗಿ ಅದನ್ನ ಹೇಳೋದಕ್ಕೆ ನಾನು ಹೋಗೋದಿಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟು ಇಷ್ಟೊಂದು ಭ್ರಷ್ಟಾಚಾರ ಇಲ್ಲ ಅಂದ್ರೆ ಯಾ ಇದೆಲ್ಲ ಏನೋ ಈ ಜಾಗಗಳು ಕಬ್ಬಿಣ ಮಾಡ್ಕೊಳೋದು ಇನ್ನೊಂದು ಯಾವುದೂ ನಡೆಯೋದಿಲ್ಲ. ಇವರೆಲ್ಲ ವಿ ಎ ಮತ್ತು ಆರ್ ಐ ಮತ್ತು ಡಿ ಟಿ ಮತ್ತು ತಹಶೀಲ್ದಾರ್ ಇವರೆಲ್ಲ ಕರೆಕ್ಟಾಗಿ ಸಿಸ್ಟಮೆಟಿಕಲ್ ಕೆಲಸ ಮಾಡಿದ್ರೆ ಯಾವ ಜಾಗ ಎಲ್ಲಿಗೂ ಹೋಗೋದಿಲ್ಲ. ಇವರಿಗೆ ಜೋಬಕ್ಕೆ ಬರುತ್ತೆ, ವಿ ಎ ಇಂದ, ಆರ್ ಐ ಇಂದ, ಡಿ ಟಿ ಇಂದ ಎಲ್ಲಾರ್ಗೂ ಜೋಬಕ್ಕೆ ಬರುತ್ತೆ. ಯಾವನ್ ಯಾರ ಆಸ್ತಿ ಹಾಕೊಂಡೋದ್ರೆ ನನಗೇನು, ಸರ್ಕಾರ ಆಸ್ತಿ ನಾವು ಕಾಪಾಡಕ್ಕಿಲ್ಲ, ನಾವು ಸಂಬಳಕ್ಕೆ ಮಾತ್ರ ಇದ್ದೀರಿ. ನಾನಾಗಲೇ ಎ ಸಿ ಆಗಲೇ ಡಿ ಸಿ ಆಗಲೇ ನಾವು ಬರೀ ಸಂಬಳಕ್ಕಿದ್ದೀರಿ ಅನ್ನೋ ಲೆಕ್ಕಕ್ಕೆ ಡಿ ಸಿ ಹತ್ರ ಈಗ ಮೊನ್ನೆ ನಾನು ಹೋಗಿ ಮಾತಾಡುವಾಗ ಡಿ ಸಿ ಹೇಳ್ತಾ ಇದ್ರೆ ಐದು ನಿಮಿಷ ಸೌಜನ್ಯವಾಗಿ ಮಾತಾಡುವಷ್ಟು ಸೌಜನ್ಯತೆ ಇಲ್ಲ ಯಾರಿಗೆ, ನಮ್ಮ ಡಿ ಸಿಗೆ, ದಯಾನಂದ್ ಅವ್ರಿಗೆ. ಇಂಥ ಡಿ ಸಿ ಮತ್ತೆ ಇಂಥ ರಾಜ್ಕುಮಾರ್ ಅಂತ ಯಾರು ರಜನಿಕಾಂತ್ ಅಂತ ಎ ಸಿ ಇಂಥವ್ರನ್ನೆಲ್ಲ ಇಟ್ಕೊಂಡು ಏನ್ ಮಾಡೋಣಪ್ಪ? ಹಿಂಗಾಗೋದಕ್ಕೆ ಕಾರಣ ಈ ಅಧಿಕಾರಿಗಳೇ. ನೇರವಣೆ ಈ ಸರ್ಕಾರಿ ಜಾಗಗಳು ಎಲ್ಲೆಲ್ಲಿ ಗುಳುಮಾಗ್ತಾ ಇದೆಯೋ ಅದಕ್ಕೆ ನೇರವಣೆ ಅಧಿಕಾರಿಗಳೇ. ವಿ ಎ ಇಂದ ಡಿ ಸಿ ವರೆಗೂ ಇವರೇ ನೇರವಣೆ. ಇವ್ರ ಕೈವಾಡ ಇಲ್ಲದೆ ಒಂದು ಗುಂಟೆ ಜಾಗ ಅಲ್ಲ, ಒಂದು ಅಡಿ ಜಾಗ ಕೂಡ ಎಲ್ಲಿಗೂ ಕದಲೋದಿಲ್ಲ. ಇವ್ರಿಗೆ ಬೇಜವಾಬ್ದಾರಿ ಮತ್ತು ನನ್ನ ಜೋಬಿಗೆ ಬಿಸಿ ಎಷ್ಟು ಬಂತು ಅದು, ಈ ಎರಡರಿಂದಾನೇ ಈ ಸಮಾಜ ಹಾಳಾಗ್ತಾ ಇರೋದು. ಈಗ ನಮ್ಮ ಕೆ ಆರ್ ಎಸ್ ಇವರೆಲ್ಲ ಕೆಲಸ ಮಾಡೋದಿಲ್ಲ ಅಂತಾನೆ ನಾವು ಉಟ್ಕೊಂಡಿರೋದು. ಹಾಗಾಗಿ ಮಂಜುನಾಥ್ ಸರ್ ಹೇಳ್ದಾಗೆ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮ್ಮ ಕೆ ಆರ್ ಎಸ್ ಕೈ ಜೋಡಿಸಿ ಇನ್ನ ಬಲಪಡಿಸಿ ಮುಂದಿನ ದಿನಗಳಲ್ಲಿ ಯಾವುದೇ ಜಾಗವನ್ನು ಈ ಅಧಿಕಾರಿಗಳು ಮಾಡಿಲ್ಲ ಅಂದ್ರೆ ನಾವನ್ನ ಬೀದಿಗಿಟ್ಟು ಮಾನ ಮರ್ಯಾದೆ ತೆಗೆಯೋಣ. ಹಾಗಾದ್ರೂ ಎ ಸಿ, ಡಿ ಸಿ ಮತ್ತು ತಹಸೀಲ್ದಾರರಿಗೆ ಮಾನ ಮರ್ಯಾದೆ ಬಂದು ಕೆಲಸ ಮಾಡ್ತಾರಲ್ಲ, ಈ ಸಾರ್ವಜನಿಕರ ಸಂಬಳ ತಿಂತಾ ಇದ್ದೀರಿ, ಅದಕ್ಕೊಂದು ನಿಯತ್ತ ಕೆಲಸ ಮಾಡೋಣ ಅಂತ ಒಂದು ಮಾನ ಮರ್ಯಾದೆ ಬರ್ತದೆ ನೋಡೋಣ. ಯಾಕಂದ್ರೆ I A S ಅಧಿಕಾರಿಗಳನ್ನ ಅನ್ಬಾರ್ದು ಅನ್ಸುತ್ತೆ, ಆದ್ರೆ ಇವ್ರಿಗೆ ಯಾವನು ಏನು ಹೇಳಿಲ್ಲ ನಿಮ್ಗೆ, ಅವ್ರಿಗೆ ಇಬ್ಬರ ತರ ಬಡವ ಒಬ್ಬ ಶ್ರೀಮಂತ, ಬಡವ ದಾಳ್ವೆಗೆ ಸಮಾನ, ಶ್ರೀಮಂತ ಹೇಳಿದ ಕೆಲಸ ಮಾಡೋ ಲೆಕ್ಕಕ್ಕೆ ಅಧಿಕಾರಿಗಳು ಬಂದ್ಬಿಟ್ಟಿದ್ದಾರೆ. ಇದನ್ನ ಫಸ್ಟ್ ಅಧಿಕಾರಿಗಳು ಬಿಡಬೇಕು. ಶ್ರೀಮಂತರ ಕರೆಗಳಿಗೆ ಹೂಗುಟ್ಟು ಈ ಸರ್ಕಾರಿ ಜಾಗಗಳನ್ನ ಗುಳುಂ ಮಾಡ್ತಾ ಇರೋದು ಇದ್ರು ಇದರಲ್ಲಿ ಇವ್ರದ್ದು ಒಂದು ಪಾಲುದಾರಿಕೆ ಇದೆ.
ಗೀತ ಪದ್ಧತಿ
ಹಾಗಾಗಿ ಅಧಿಕಾರಿಗಳಿಗೆ ಮಾನವ ಮರ್ಯಾದೆ ಇದ್ರೆ ನೋಡಿ, ಏನು ಎದೆ ಮೇಲೆ ಹಾಕೊಂಡು ಹೋಗೋದಿಲ್ಲ ಜನ, ಅರ್ಥ ಆಯ್ತಾ? ನೀವು ಏನು ಹಾಕೊಂಡು ಹೋಗೋದಿಲ್ಲ, ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡಿ ಹೋಗಿ ಸ್ವಾಮಿ. I A S ಓದ್ಬಿಟ್ಟು ಬರ್ತೀರಾ, ಇಲ್ಲಿ ಬಂದು ಏನು ಈ ಭ್ರಷ್ಟಾಚಾರ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆಲ್ಲ ಇರೋದು. ತಹಸೀಲ್ದಾರ್ ಮೇಲೆ ಎ ಸಿಗೆ ದೂರು ಕೊಟ್ರೆ, ಎ ಸಿ ಮೇಲೆ ಡಿ ಸಿಗೆ ದೂರು ಕೊಟ್ರೆ ಇವರೆಲ್ಲ ಒಂದೇ. ಈ ಏನ್ ಹೇಳ್ತಾರಲ್ಲ ಕೆಳಗಡೆ ವಿ ಎ ಇಂದ ಹಿಡಿದು ಡಿ ಸಿ ವರ್ಗು ಎಲ್ಲರೂ ಒಂದೇ. ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ರೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಜರುಗಿಸ್ತೀರ ಅಧಿಕಾರಿಗಳಾಗೋಗಿದ್ದೀರಾ. ಈ ಸೇರ್ತಾರು ಒಂದರಿಂದ ಸೇರ್ತಾರು.
ಆಮೇಲೆ
ಇನ್ನೊಂದು ಈ ಈಗಾದ್ರೂ ನಿಮ್ಗೆ ಮಾನ ಮರ್ಯಾದಿದ್ರೆ ನಿಮ್ಗೆ ಹೇಳ್ತಾ ಇದ್ದೀನಿ ರೀ, I A S ಅಧಿಕಾರಿಗಳು ಮತ್ತೆ ಕೆ ಎಸ್ ಅಧಿಕಾರಿಗಳಿಗೆ ನಿಮಗೆ ಮಾನ ಮರ್ಯಾದಿದ್ರೆ ಇನ್ನಾದ್ರೂ ಸರ್ಕಾರಿ ಜಾಗಗಳನ್ನ ಉಳಿಸಿ ಅಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈಗ ನೋಡಿ, ಈಗ ಅವನು ಏಟಾಗಿರೋದನ್ನ ನಾವು ತೋರಿಸ್ತಾ ಇದೀವಿ. ಈಗ ಇದು ಮೊಣಕಾಲಿಗೆ ಏಟಾಗಿರುವಂತದ್ದು. ಹತ್ರ ಬಂದ ತೆಗಿರಿ, ಮಚ್ಚಿನ ಏಟು ಹೇಗೆ ಕಾಣ್ತಾ ಇದೆ ನೋಡಿ ಇದು.
ಬ್ರೈಟ್ನೆಸ್ ಬ್ರೈಟ್ನೆಸ್ ಜಾಸ್ತಿ
ಹಾ ಹಾ
ಬ್ರೈಟ್ನೆಸ್ ಕೊಡಿ, ಬ್ರೈಟ್ನೆಸ್ ಕೊಡಿ, ಫುಲ್ ಕೊಟ್ಬಿಡಿ, ಫುಲ್ ಕೊಡಿ ಸರ್, ಸರ್ ಫುಲ್ ಕೊಡಿ ಸರ್.
ಹಾ
ಹಾ ಇರ್ಲಿ ಸಾಕೈತಿ. ಹಾಂ ಇವಾಗ ನೋಡಪ್ಪ ಕಾಣಿಸ.
ನೋಡಿ, ಇದು ಮೊಣಕಾಲಿಗೆ ಆಗಿರುವಂತ ಏಟು. ಅಲ್ಲಿ ಇಲ್ಲ ಇಲ್ಲ ಹಾ
ಇದು ಹಾಸ್ಪಿಟಲ್ಸ್ ಮಾತ್ರ. ಇರು ರಮಣ ಇರಮಣ ಇನ್ನೊಂದು
ಹಾ ಆಮೇಲೆ ಇದು ನೋಡಿ, ಮೊಣಕಾಲಿಗೆ ಇಲ್ಲ ಆಗಿದೆ. ವಿಡಿಯೋ ಮಾಡಿದೆ ಇದನ್ನೆಲ್ಲ, ಘಟನೆ ನಡೆದಿದ್ದನ್ನೆಲ್ಲ ಏನ್ ನಾವು ಮಚ್ಚು ತಗೊಂಡು ಹೊಡೆಯೋದು ಇವೆಲ್ಲವನ್ನ ವಿಡಿಯೋ ಮಾಡಿದೆ. ಅದನ್ನ ಆಗ್ಲೇ ಅಪ್ಲೋಡ್ ಮಾಡ್ತೀವಿ ನಾವು ಅದನ್ನ. ಆಮೇಲೆ ನೋಡಿ ಇಲ್ಲಿ ಇದು ಇದು ಕೊಡ್ದಿರೋದು, ಇದು ಎದೆಗೆ ಎದೆಗೆ ಹೊಡೆದಿರೋಂತ ಇದು ಮಚ್ಚು ನೋಡಿ ಏನ್ ಕಾಡ್ತಾ ಇದೆ ಅಂತ ನೋಡಿ ನೀವು.
ಬೆಂಡಿಗೆ
ಹಾ ಹಾಗೆ ನೋಡಿ ಓಪನ್ ಆಗಿರುವಂತದ್ದು ಮಚ್ಚನ್ನ ಏಟಿನ. ಆಮೇಲೆ ಇನ್ನದು ಹ್ಮ್ ಹಾ ಇದು ತಲೆಗೆ ನೋಡಿ, ಕುತ್ತಿಗೆಗೆ ಹಾಕಿರೋದು ತಲೆಗೆ ಏಟ್ ನೋಡಿ. ಇದನ್ನ ಎಂತ ನೇರ ನೇರವಾಗಿ ಇದು ಹಾಕಿದ್ದಾರೆ ಅನ್ನೋದನ್ನ ನೋಡಿ. ಇಲ್ಲಿ ಕಿವಿ ಇದೆ, ಇಲ್ಲಿ ಕಿವಿ ಕೆಳಗಡೆ ಮಚ್ಚಿನ ಏಟು ಇದು. ಇದು ಅವರು ಹಾಕಿರುವಂತ ನೇರ ನೇರ ಕೊಲೆ ಮಾಡಿರುವಂತದ್ದು. ಏನೋ ಅದೃಷ್ಟ ಇದೆ ಅವ್ರ ಹೆಂಡತಿ ಮಕ್ಕಳು, ಹಾಗಾಗಿ ಆ ಜೀವ ಉಳ್ಕೊಂಡಿದೆ.
ಇದು ಆಕ್ರೋಶ ವ್ಯಕ್ತಪಡಿಸೋದಲ್ಲ, ಉದ್ದೇಶಪೂರ್ವಕ ಇದು.
ಈಗಲಾದ್ರೂ ಇನ್ನು ಜೀವ ತೆಗಿಯಕ್ ಮೊದಲು ಪೊಲೀಸ್ನವರು ಏನಾರು ಅವ್ರನ್ನ ಬಂಧಿಸ್ತಾರ ಅಥವಾ ಜೀವ ತೆಗಿಲಿ ಅಂತ ಇವರೇ ಅವಕಾಶ ಮಾಡ್ಕೊಡ್ತಾರ ನೋಡೋಣ. ಯಾಕಂದ್ರೆ ಇವತ್ತಿನ ವ್ಯವಸ್ಥೆ, ಪೊಲೀಸ್ನವ್ರ ವ್ಯವಸ್ಥೆ ನಮ್ಮಂಗಿಲ್ಲ. ಇದು ರಿಯಲ್ ಎಸ್ಟೇಟ್ ವ್ಯವಹಾರ, ಅಲ್ಲಿಗೆಲ್ಲ ಇದಾಗುತ್ತೆ. ಈಗ ನೋಡಿ ಬೆರಳು, ಇದು ಬೆರಳಿಗೆ ಪೂರ್ತಿ ತಡೆಯಕ್ಕೆ ಹೋದಾಗ ನೋಡಿ ಬೆರಳಿನ ಇದು ಆ ಏಟುಗಳು, ಬೆರಳು ಕತ್ತರಿಸಾಗಿ ಆಗಿದೆ. ಇದು ಕೂಡ ಅವರು ಇದು ಮಾಡ್ತಾರೆ, ಈಗೇನು ಬರ್ಕೊಡಂಗಾಗಿಲ್ಲ. ಹಾಗಾಗಿ ಇವರೇ ಅದನ್ನ ಮಾಡಿದ್ದಾರೆ, ಅದನ್ನ ಕಂಪ್ಲೇಂಟ್ ತಗೊಂಡಿದ್ದಾರೆ.
ಎಲ್ಲ ಕಡೆ ಸ್ಟಿಚ್ ಎಲ್ಲ ಕಡೆ ಸ್ಟಿಚ್ ಆಗಿದೆ.
ಪೂರ್ತಿ ಎಲ್ಲಾ ಸ್ಟಿಚ್ ಎಲ್ಲ ಎಷ್ಟೆಷ್ಟು ಮೈ ತುಂಬಾ ಗಾಯಗಳಾಗಿದೆ ಅವೆಲ್ಲ ಸ್ಟಿಚ್ ಆಗಿದ್ದಾರೆ. ಈಗ ನೋಡಿ ಇದು ಬೆರಳು, ಎಲ್ಲ ಬೆರಳು, ಎಲ್ಲ ಒಂದು ಕೈನ ಎಲ್ಲಾ ಬೆರಳುಗಳು ಆಗ್ತಾ ಇರೋಂಥದ್ದು. ಇಷ್ಟೆಲ್ಲ ಇದಿದೆ. ಇದು ಇಷ್ಟು ಧೋರಣಾದ್ರೂ ಪೊಲೀಸ್ನವ್ರು ಏನಾರು ಅವ್ರನ್ನ ತಕ್ಷಣ ಉಳಿದವ್ರಂತ ಬಂಧಿಸಿ ತಮ್ಮ ನಾವು ಭ್ರಷ್ಟ ಪರವಾಗಿಲ್ಲ, ನಾವು ಕಾನೂನು ಬಾಹಿರ ಕೆಲಸ ಮಾಡುವಂಥ ಕುತಂತ್ರಿಗಳಿಗೆ ಅಥವಾ ಇನ್ನೇನು ಹೇಳ್ತಾರೆ ಕಾನೂನು ವಿರೋಧಿ ಕೃತ್ಯ ಮಾಡೋರಿಗೆ ನಾವಿಲ್ಲ, ರೋಡಿಗಳನ್ನ ಇವ್ರನ್ನೆಲ್ಲ ತಂದು ಎಡೆಮುರಿ ಕಟ್ತೀವಿ ಅಂತ ಒಂದು ಧೀಮಂತಿಕೆಯನ್ನ, ದೊಡ್ಡಸ್ತಿಕೆಯನ್ನ ಅಥವಾ ಎದೆಗಾರಿಕೆಯನ್ನ ತೋರಿಸುವಂತ ಇದನ್ನ ಕೊಡ್ಲಿ ಈ ಕನ್ನಡ ಮಾತೆ ರಾಜೇಶ್ವರಿ ಅಂತೇಳಿ ನಾನು ಅವರಿಗೆ ಕೇಳ್ಕೊಳ್ತೀನಿ. ಯಾಕಂದ್ರೆ ನಮಗೆ ಇವ್ರ ವರ್ತನೆ ಬನಿಸ್ತಾ ಇರೋದು ಇವರ ನಮಗೆ ನೇರ ನೇರ ಅನುಮಾನ ಇದೆ ಇವ್ರ ಮೇಲೆ.
ಅನುಮಾನ ಇದೆ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ. ಇಷ್ಟು ಹೇಳ್ತಾ ಇಲ್ಲಿ ಇಷ್ಟು ಹೇಳ್ತಾ ಇಲ್ಲಿಗೆ ಮುಗಿಸೋಣ. ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೋ ನಿಮ್ಗೆ ಅಪ್ಡೇಟ್ ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.